ವಕ್ಫ್ ಆಸ್ತಿಯ ಮೇಲೆ ಮಂಡಳಿ ಹೊಂದಿರುವ ಅಧಿಕಾರಕ್ಕೆ ಕತ್ತರಿ ಹಾಕುವ ಮಸೂದೆಯನ್ನು ಮೋದಿ ಮುಂದಾಳತ್ವದ ಕೇಂದ್ರ ಸರ್ಕಾರ ಸಂಸತ್ತಿನಲ್ಲಿ ಮಂಡಿಸಿದೆ. ಈ ಮಸೂದೆಯು ಈಗಿರುವ ವಕ್ಫ್ ಕಾನೂನಿಗೆ ಹೆಚ್ಚು ಕಡಿಮೆ ನಲವತ್ತು ತಿದ್ದುಪಡಿಯನ್ನು ತಂದಿದೆ.
Permission, I rise to move for leave to introduce the Waqf Amendment Bill twenty twenty-four.
N D A ಮಂಡನೆ, ಇಂಡಿಯಾ ಖಂಡನೆ. ಕೇಂದ್ರ ಸರ್ಕಾರದ ಮಸೂದೆಗೆ ಇಂಡಿಯಾ ಒಕ್ಕೂಟ ತೀವ್ರ ವಿರೋಧ ವ್ಯಕ್ತಪಡಿಸಿದೆ. ಕಾಂಗ್ರೆಸ್ನ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್, ಸಮಾಜವಾದಿ ಪಕ್ಷದ akhilesh yadav, ನ್ಯಾಷನಲ್ ಕಾಂಗ್ರೆಸ್ ಪಾರ್ಟಿಯ ಸುಪ್ರಿಯಾ ಸೋಲಿ, ದ್ರಾವಿಡ ಮುನ್ನೇತ್ರ ಖಾಜಿಗಂನ ಕನ್ನಿಮೊಳಿ ಸೇರಿದಂತೆ ವಿರೋಧ ಪಕ್ಷದ ಸದಸ್ಯರು ವಕ್ಫ್ ಕಾಯ್ದೆ ತಿದ್ದುಪಡಿ ಮಸೂದೆಯು ಸಂವಿಧಾನದ ಮೇಲಿನ ಆಕ್ರಮಣ ಎಂದು ವಾಗ್ದಾಳಿ ಮಾಡಿದ್ದಾರೆ.
और सच अध्यक्ष महोदय, सच्चाई ये है, अध्यक्ष महोदय सच्चाई ये है कि भाजपा अपने हताश, निराश चंद कट्टर समर्थकों के तुष्टीकरण के लिए ये बिल लाने का काम कर रही है।
आप तो इस कानून माननीय अखिलेश जी, अखिलेश जी नियम।
अध्यक्ष महोदय, आज तो हमारे आपके अधिकार कट रहे हैं। मैं याद कीजिए अध्यक्ष महोदय, मैंने आपसे कहा था कि आप लोकतंत्र के न्यायाधीश हैं और मैंने अध्यक्ष महोदय सुना है इस लॉबी में कि कुछ अधिकार आपके भी छीने जा रहे हैं, उसके लिए हम लोगों को लड़ना पड़ेगा आपके लिए।
अध्यक्ष जी, ये पीठ का आसन का अपमान कर रहे।
अध्यक्ष महोदय, मैं इस बिल का विरोध करता हूं।
ಅಖಿಲೇಶ್ ಗುಡುಗು, ಅಮಿತ್ ಶಾ ಸಿಡುಕು. ಬಿಜೆಪಿಯವರು ಹಿಂದೂ ತುಷ್ಟೀಕರಣಕ್ಕಾಗಿ ಈ ಮಸೂದೆಯನ್ನು ಜಾರಿಗೆ ತಂದಿದ್ದಾರೆ ಎಂದು ಸಮಾಜವಾದಿ ಪಕ್ಷದ akhilesh yadav ಗುಡುಗಿದ್ರು. ಇದಕ್ಕೆ ಗೃಹ ಸಚಿವ ಅಮಿತ್ ಶಾ ತೀಕ್ಷ್ಣವಾಗಿಯೇ ಪ್ರತ್ಯುತ್ತರ ನೀಡಿದ್ರು.
कोई अध्यक्ष के अधिकार अखिलेश जी सिर्फ विपक्ष के नहीं है, पूरे सदन के हैं। इस तरह की गोलमोल बात आप नहीं कर सकते हो। आप नहीं हो अध्यक्ष के अधिकार के संरक्षक।
ವಕ್ಫ್ ತಿದ್ದುಪಡಿಯಲ್ಲಿ ಏನಿದೆ? ಪ್ರಸ್ತಾಪಿತ ವಕ್ಫ್ ಕಾಯ್ದೆ ತಿದ್ದುಪಡಿ ಮಸೂದೆಯಲ್ಲಿ ಇರುವ ಅಂಶಗಳೇನೆಂದರೆ, ಆಸ್ತಿ ವಕ್ಫ್ ಅಥವಾ ಸರ್ಕಾರಿ ಭೂಮಿ ಎನ್ನುವುದರ ಕುರಿತು ವಿವಾದ ಪರಿಹರಿಸುವುದು ಆಯಾ ಜಿಲ್ಲೆಗಳ ಡಿಸಿಗಳಿಗೆ ಜವಾಬ್ದಾರಿ ವಹಿಸುವುದು. ಕೇಂದ್ರೀಯ ವಕ್ಫ್ ಕೌನ್ಸಿಲ್ ಮತ್ತು ರಾಜ್ಯ ವಕ್ಫ್ ಮಂಡಳಿಯಲ್ಲಿ ಇಬ್ಬರು ಮಹಿಳೆಯರು ಹಾಗೂ ಇಬ್ಬರು ಮುಸ್ಲಿಮೇತರರ ಸದಸ್ಯರು ಇರಬೇಕು. ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯೂ ಕೂಡ ಮುಸ್ಲಿಮೇತರರಾಗಿರಬೇಕು. ಅವರು ರಾಜ್ಯ ಸರ್ಕಾರದ ಜಂಟಿ ಕಾರ್ಯದರ್ಶಿಯ ಶ್ರೇಣಿಯಲ್ಲಿರಬೇಕು. ಕೇಂದ್ರ ಯಾವುದೇ ವಕ್ಫ್ಗೆ ಸಂಬಂಧಪಟ್ಟ ಲೆಕ್ಕ ಪರಿಶೋಧನೆಗೆ ನಿರ್ದೇಶಿಸಬಹುದು. ವಕ್ಫ್ ಆಸ್ತಿಗಳ ಸಮೀಕ್ಷೆಯ ಅಧಿಕಾರವು ಜಿಲ್ಲಾಧಿಕಾರಿಗಳ ಬಳಿ ಇರುತ್ತದೆ. ಬುಹ್ರಾ ಮತ್ತು ಆಗಖನಿ ಸಮುದಾಯಗಳಿಗೆ ಪ್ರತ್ಯೇಕ ಮಂಡಳಿಯನ್ನು ಪ್ರಸ್ತಾಪಿಸಿದೆ. ವಕ್ಫ್ ಮಂಡಳಿಯಿಂದ ಪಡೆದ ಹಣವನ್ನು ಸರ್ಕಾರದ ಸಲಹೆಯಂತೆ ಬಳಕೆ ಮಾಡಬೇಕು ಹಾಗೂ ವಿಧವೆಯರ, ವಿಚ್ಛೇದಿತರ ಮತ್ತು ಅನಾಥರ ಕಲ್ಯಾಣಕ್ಕಾಗಿ ಅದನ್ನು ಬಳಸಬೇಕು ಎಂದು ಉಲ್ಲೇಖಿಸಿದೆ.
ಈ ಎಲ್ಲ ಅಂಶಗಳನ್ನು ಹೊಸ ತಿದ್ದುಪಡಿ ಮಸೂದೆ ಒಳಗೊಂಡಿರುವುದರಿಂದ ಇದೀಗ ಭಾರೀ ವಿವಾದಕ್ಕೆ ಕಾರಣವಾಗಿದೆ. ಅಲ್ಲದೆ ಇದು ಬಿಜೆಪಿ ಮತ್ತು ವಿಪಕ್ಷಗಳ ನಡುವೆ ಘರ್ಷಣೆಗೂ ವೇದಿಕೆ ಮಾಡಿಕೊಟ್ಟಿದೆ. Rohan M Hiremath, Vijaya Times, Bengaluru. Waqf ಆಸ್ತಿಯ ಮೇಲೆ ಮಂಡಳಿ ಹೊಂದಿರುವ ಅಧಿಕಾರಕ್ಕೆ ಕತ್ತರಿ ಹಾಕುವ ಮಸೂದೆಯನ್ನು ಮೋದಿ ಮುಂದಾಳತ್ವದ ಕೇಂದ್ರ ಸರ್ಕಾರ ಸಂಸತ್ತಿನಲ್ಲಿ ಮಂಡಿಸಿದೆ. ಈ ಮಸೂದೆಯು ಈಗಿರುವ ವಕ್ಫ್ ಕಾನೂನಿಗೆ ಹೆಚ್ಚು ಕಡಿಮೆ ನಲವತ್ತು ತಿದ್ದುಪಡಿಯನ್ನು ತಂದಿದೆ.
Permission, I rise to move for leave to introduce the Waqf Amendment Bill two thousand twenty-four.
N D A ಮಂಡನೆ, ಇಂಡಿಯಾ ಖಂಡನೆ. ಕೇಂದ್ರ ಸರ್ಕಾರದ ಮಸೂದೆಗೆ ಇಂಡಿಯಾ ಒಕ್ಕೂಟ ತೀವ್ರ ವಿರೋಧ ವ್ಯಕ್ತಪಡಿಸಿದೆ. ಕಾಂಗ್ರೆಸ್ನ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್, ಸಮಾಜವಾದಿ ಪಕ್ಷದ akhilesh yadav, ನ್ಯಾಷನಲ್ ಕಾಂಗ್ರೆಸ್ ಪಾರ್ಟಿಯ ಸುಪ್ರಿಯಾ ಸೋಲಿ, ದ್ರಾವಿಡ ಮುನ್ನೇತ್ರ ಖಾಜಿಗಂನ ಕನ್ನಿಮೊಳಿ ಸೇರಿದಂತೆ ವಿರೋಧ ಪಕ್ಷದ ಸದಸ್ಯರು ವಕ್ಫ್ ಕಾಯ್ದೆ ತಿದ್ದುಪಡಿ ಮಸೂದೆಯು ಸಂವಿಧಾನದ ಮೇಲಿನ ಆಕ್ರಮಣ ಎಂದು ವಾಗ್ದಾಳಿ ಮಾಡಿದ್ದಾರೆ.
और सच अध्यक्ष महोदय, सच्चाई ये है, अध्यक्ष महोदय सच्चाई ये है कि भाजपा अपने हताश, निराश चंद कट्टर समर्थकों के तुष्टीकरण के लिए ये बिल लाने का काम कर रही है।
आप तो इस कानून माननीय अखिलेश जी, अखिलेश जी नियम।
अध्यक्ष महोदय, आज तो हमारे आपके अधिकार कट रहे हैं। मैं याद कीजिए अध्यक्ष महोदय, मैंने आपसे कहा था कि आप लोकतंत्र के न्यायाधीश हैं और मैंने अध्यक्ष महोदय सुना है इस लॉबी में कि कुछ अधिकार आपके भी छीने जा रहे हैं, उसके लिए हम लोगों को लड़ना पड़ेगा आपके लिए।
अध्यक्ष जी, ये पीठ का आसन का अपमान कर रहे।
अध्यक्ष महोदय, मैं इस बिल का विरोध करता हूं।
ಅಖಿಲೇಶ್ ಗುಡುಗು, ಅಮಿತ್ ಶಾ ಸಿಡುಕು. ಬಿಜೆಪಿಯವರು ಹಿಂದೂ ತುಷ್ಟೀಕರಣಕ್ಕಾಗಿ ಈ ಮಸೂದೆಯನ್ನು ಜಾರಿಗೆ ತಂದಿದ್ದಾರೆ ಎಂದು ಸಮಾಜವಾದಿ ಪಕ್ಷದ akhilesh yadav ಗುಡುಗಿದ್ರು. ಇದಕ್ಕೆ ಗೃಹ ಸಚಿವ ಅಮಿತ್ ಶಾ ತೀಕ್ಷ್ಣವಾಗಿಯೇ ಪ್ರತ್ಯುತ್ತರ ನೀಡಿದ್ರು.
कोई अध्यक्ष के अधिकार अखिलेश जी सिर्फ विपक्ष के नहीं है, पूरे सदन के हैं। इस तरह की गोलमोल बात आप नहीं कर सकते हो। आप नहीं हो अध्यक्ष के अधिकार के संरक्षक।
ವಕ್ಫ್ ತಿದ್ದುಪಡಿಯಲ್ಲಿ ಏನಿದೆ? ಪ್ರಸ್ತಾಪಿತ ವಕ್ಫ್ ಕಾಯ್ದೆ ತಿದ್ದುಪಡಿ ಮಸೂದೆಯಲ್ಲಿ ಇರುವ ಅಂಶಗಳೇನೆಂದರೆ, ಆಸ್ತಿ ವಕ್ಫ್ ಅಥವಾ ಸರ್ಕಾರಿ ಭೂಮಿ ಎನ್ನುವುದರ ಕುರಿತು ವಿವಾದ ಪರಿಹರಿಸುವುದು ಆಯಾ ಜಿಲ್ಲೆಗಳ ಡಿಸಿಗಳಿಗೆ ಜವಾಬ್ದಾರಿ ವಹಿಸುವುದು. ಕೇಂದ್ರೀಯ ವಕ್ಫ್ ಕೌನ್ಸಿಲ್ ಮತ್ತು ರಾಜ್ಯ ವಕ್ಫ್ ಮಂಡಳಿಯಲ್ಲಿ ಇಬ್ಬರು ಮಹಿಳೆಯರು ಹಾಗೂ ಇಬ್ಬರು ಮುಸ್ಲಿಮೇತರರ ಸದಸ್ಯರು ಇರಬೇಕು. ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯೂ ಕೂಡ ಮುಸ್ಲಿಮೇತರರಾಗಿರಬೇಕು. ಅವರು ರಾಜ್ಯ ಸರ್ಕಾರದ ಜಂಟಿ ಕಾರ್ಯದರ್ಶಿಯ ಶ್ರೇಣಿಯಲ್ಲಿರಬೇಕು. ಕೇಂದ್ರ ಯಾವುದೇ ವಕ್ಫ್ಗೆ ಸಂಬಂಧಪಟ್ಟ ಲೆಕ್ಕ ಪರಿಶೋಧನೆಗೆ ನಿರ್ದೇಶಿಸಬಹುದು. ವಕ್ಫ್ ಆಸ್ತಿಗಳ ಸಮೀಕ್ಷೆಯ ಅಧಿಕಾರವು ಜಿಲ್ಲಾಧಿಕಾರಿಗಳ ಬಳಿ ಇರುತ್ತದೆ. ಬುಹ್ರಾ ಮತ್ತು ಆಗಖನಿ ಸಮುದಾಯಗಳಿಗೆ ಪ್ರತ್ಯೇಕ ಮಂಡಳಿಯನ್ನು ಪ್ರಸ್ತಾಪಿಸಿದೆ. ವಕ್ಫ್ ಮಂಡಳಿಯಿಂದ ಪಡೆದ ಹಣವನ್ನು ಸರ್ಕಾರದ ಸಲಹೆಯಂತೆ ಬಳಕೆ ಮಾಡಬೇಕು ಹಾಗೂ ವಿಧವೆಯರ, ವಿಚ್ಛೇದಿತರ ಮತ್ತು ಅನಾಥರ ಕಲ್ಯಾಣಕ್ಕಾಗಿ ಅದನ್ನು ಬಳಸಬೇಕು ಎಂದು ಉಲ್ಲೇಖಿಸಿದೆ. ಈ ಎಲ್ಲ ಅಂಶಗಳನ್ನು ಹೊಸ ತಿದ್ದುಪಡಿ ಮಸೂದೆ ಒಳಗೊಂಡಿರುವುದರಿಂದ ಇದೀಗ ಭಾರೀ ವಿವಾದಕ್ಕೆ ಕಾರಣವಾಗಿದೆ. ಅಲ್ಲದೆ ಇದು ಬಿಜೆಪಿ ಮತ್ತು ವಿಪಕ್ಷಗಳ ನಡುವೆ ಘರ್ಷಣೆಗೂ ವೇದಿಕೆ ಮಾಡಿಕೊಟ್ಟಿದೆ. Rohan M Hiremath, Vijaya Times, Bengaluru.
ನಿಮ್ಮ ನೆಚ್ಚಿನ Vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ Vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು W W dot Vijaya Times dot com ಅಂತ ಟೈಪ್ ಮಾಡಿ. ಯೂಟ್ಯೂಬ್ಗೆ ವಿಸಿಟ್ ಮಾಡಲು Vijaya Times ಅಂತ ಟೈಪ್ ಮಾಡಿ. Facebook, Twitter, Instagram ಅನ್ನ Vijaya Times ಅಂತ ಟೈಪ್ ಮಾಡಿ ಫಾಲೋ ಮಾಡಿ. Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.